ಚಿಕ್ಕ ಕತೆಗುರು. ಒಂದು ಹಾಸ್ಟೆಲ್ ನೂರ್ ಜನ ಹುಡುಗರಿದ್ರಂತೆ. ಆ ಹಾಸ್ಟೆಲ್ ಪ್ರತಿದಿನ ಬರೀ ಉಪ್ಪಿಟ್ಟನೇ ಮಾಡ್ತಿದ್ರಂತೆ. ಆ ನೂರ್ ಜನರಲ್ಲಿ ಇಪ್ಪತ್ತು ಜನಕ್ಕೆ ಉಪ್ಪಿಟ್ಟು ಅಂದ್ರೆ ಇಷ್ಟ ಅಂಡ್ ಏನು ಕಂಪ್ಲೇಂಟ್ ಇಲ್ಲದೆ ಉಪ್ಪಿಟ್ಟು ತಿಂತಿದ್ರಂತೆ. ಇನ್ ಮಿಕ್ಕಿದ್ ಎಂಬತ್ ಜನ ಇದ್ರಲ್ಲ, ಅವ್ರೊಂದ್ ಸ್ವಲ್ಪ ದಂಗೆ ಎದ್ದೆ, ಏ ಏನ್ ಗುರು ಉಪ್ಪಿಟ್ಟು ಮಾಡ್ತೀಯ ನೀನು ಡೈಲಿ, ನಮಗ್ ಬೇರೆ ಏನೋ ಬೇಕು ಅಂದ್ರಂತೆ. ಅದಕ್ಕೆ ಹಾಸ್ಟೆಲ್ ವಾರ್ಡನ್ ಹೇಳದಂತೆ, ಸರಿ ಚಿನ್ನ ಆಯ್ತು, ಒಂದು ವೋಟಿಂಗ್ ಇಡೋಣ, ಸೊ ಯಾವ ಒಂದು ತಿಂಡಿಗೆ ಜಾಸ್ತಿ ವೋಟ್ ಬೀಳತ್ತೋ ಅದನ್ನ ನಾವು ಮಾಡೋಣ ಅಂತ ಅಂದ್ರಂತೆ. ಸೊ ವೋಟಿಂಗ್ ದಿನ ಬಂತಂತೆ, ನೂರ್ ಜನನು ವೋಟ್ ಹಾಕಕ್ ಬಂದಿದ್ದಾರೆ. ಸೊ ಯಾರು ಡೈಲಿ ಉಪ್ಪಿಟ್ಟು ತಿಂತಿದ್ರೋ ಇಪ್ಪತ್ತು ಜನ, ಅವ್ರು ಉಪ್ಪಿಟ್ಟಿಗೆನೆ ಓಟ್ ಹಾಕಿದ್ರು. ಅಲ್ಲಿಗೆ ಉಪ್ಪಿಟ್ಟಿಗೆ ಇಪ್ಪತ್ತು ಓಟ್ ಬಿತ್ತು. ಇನ್ ಮಿಕ್ಕಿದ ಎಂಬತ್ತು ಜನ ಇದ್ರಲ್ಲ, ಆ ಮಿಕ್ಕಿದ ಎಂಬತ್ತು ಜನ ಬಂದ್ಬಿಟ್ಟು ಒಂದ್ ಹತ್ತು ಜನ ಮಸಾಲೆ ದೋಸೆಗೆ, ಹತ್ತು ಜನ ಸೆಟ್ ದೋಸೆಗೆ, ಕೇಸರಿ ಬಾತಿಗೆ, ಇನ್ನ ಹತ್ತು ಜನ ವಡೆಗೆ, ಹತ್ತು ಜನ ಇಡ್ಲಿಗೆ, ಹಿಂಗೆ ಬೇರೆ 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 ಬೇರೆದಕ್ಕೆ ಹಾಕೊಂಡು ಹೋಗಿದ್ದಾರೆ. ಕೊನೆಗೆ ರಿಸಲ್ಟ್ ಡೇ ಬಂತು. ನೋಡಿದ್ರೆ ಜಾಸ್ತಿ ಓಟು ಉಪ್ಪಿಟ್ಟಿಗೆ ಬಿದ್ದಿರೋದು, ಇಪ್ಪತ್ತು ಓಟು. ಸೊ ಮತ್ತೆ ಉಪ್ಪಿಟ್ಟನೆ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಸೊ ಇಲ್ಲಿ ಲೆಸನ್ ಏನು ಅಂತ ಅಂದ್ರೆ, ಒಗ್ಗಟ್ಟಲ್ಲಿರೋ ಇಪ್ಪತ್ತು ಪರ್ಸೆಂಟೇಜ್ ಯಾವತ್ತೇ ಆಗ್ಲಿ ಒಗ್ಗಟ್ಟಿಲ್ದೆ ಇರೋ ಎಂಬತ್ತು ಪರ್ಸೆಂಟೇಜ್ ನ ಆಳ್ತಾನೇ ಇರ್ತಾರೆ. ಸೊ ಈ ಎಂಬತ್ತು ಪರ್ಸೆಂಟೇಜ್ ಯಾರಿದ್ದಾರೆ ಅವರಲ್ಲಿ ಆದಷ್ಟು ಬೇಗ ಒಗ್ಗಟ್ಟು ಬಂದ್ರೆ ದೇಹಕ್ಕೂ ಒಳ್ಳೇದು, <clears throat> ದೇಶಕ್ಕೂ ಒಳ್ಳೇದು.